NEWS@9 ಸತ್ಯ ಸಂಗತಿಗಳ ಅನಾವರಣ. ಆಹಾರ ವಿತರಣೆಯಲ್ಲಿ ಗೋಲ್ಮಾಲ್ ಆರೋಪ ಹಿನ್ನೆಲೆಯಲ್ಲಿ ನಾಲತವಾಡದ 18ನೇ ಅಂಗನವಾಡಿ ಕೇಂದ್ರಕ್ಕೆ ಸಿಡಿಪಿಒ ಶಿವಾನಂದ ಕುಂಬಾರ ಭೇಟಿ ನೀಡಿ ಮಾಹಿತಿ ಪಡೆದರು. ಫಲಾನುಭವಿಗಳು ಹಾಗೂ ಸಾರ್ವಜನಿಕರು ಆಹಾರ ವಿತರಣೆ ವಿಷಯದಲ್ಲಿ ಸಂಶಯ ಬಂದರೆ ಮಾಹಿತಿ ಕೇಳುವುದು ಸಹಜ. ತಾವು ಸರಿಯಾಗಿ ವರ್ತಿಸಿ ಸಹಕಾರದಿಂದ ಕರ್ತವ್ಯ ನಿರ್ವಹಿಸಬೇಕು. ಅಂಗನವಾಡಿ ವ್ಯಾಪ್ತಿಯ ಫಲಾನುಭವಿಗಳ ಮನೆಗಳಿಗೆ ತೆರಳಿ ಮೊಟ್ಟೆ ಹಾಗೂ ಆಹಾರ ಸಮರ್ಪಕವಾಗಿ ವಿತರಣೆಯಾಗಿದೆಯೋ ಇಲ್ಲವೋ ಎನ್ನುವ ಮಾಹಿತಿ ಸಂಗ್ರಹಿಸಿ ನನಗೆ ಕಳಿಸಿ ಎಂದು ಸ್ಥಳದಲ್ಲಿದ್ದ ಅಂಗನವಾಡಿ ಮೇಲ್ವಿಚಾರಕಿ ಶಕುಂತಲಾ ದೇಸಾಯಿಗೆ ಸಿಡಿಪಿಒ ಶಿವಾನಂದ ಕುಂಬಾರ ಸೂಚಿಸಿದರು. ಇನ್ನು ಅಂಗನವಾಡಿ ಕೇಂದ್ರದ ಕಾರ್ಯಕರ್ತೆಯನ್ನ ಬೇರೆಡೆ ವರ್ಗಾಯಿಸಿ ಈಗಿರುವ ಕೇಂದ್ರವನ್ನೂ ಸಹ ಸ್ಥಳಾಂತರಿಸಬೇಕು ಎಂದು ಸ್ಥಳೀಯರು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ದೂರುದಾರ ರಾಜು ಮಸಬಿನಾಳ, ಹುಸೇನ್ ಅವಟಿ, ಗಂಗು ಗಂಗನಗೌಡ್ರ ಸೇರಿದಂತೆ ಮಹಿಳೆಯರಿದ್ದರು.
ತಿಂಗಳದು ಮಾಲ್ ಬಂದಿಲ್ಲ ಅಂತ ಆರೋಪ ಮಾಡೀನ್ರಿ ಸರ್ ನಾನು.
ಬಂದೈತೆ ಅನ್ಸಕೈತಿ.
ಅಂತ
ನೋಡಿ ಸರ್, ನಾವು ಕೊಟ್ಟಿದ್ದು 2 ತಿಂಗಳದ್ದು ರಿಸಿಪ್ಟ್, 2 ತಿಂಗಳದ್ದು.
ಕೊಟ್ಟಿರಿ ಕೊಟ್ಟಿರಿ. ಅವರು ತಾವು ಮೇಮೆ ಹಾಕೊಂಡಾರ. ಒಂದೇ ತಿಂಗಳು ಬಂದೈತೆ ಒಂದೇ.
ಸರ್, ಸರ್, ಒಂದ್ ಮಾತು ಕೇಳ್ರಿ.
ಹಂಗಲ್ಲ.
ಸರ್, ಇಲ್ಲಿ ಹೇಳ್ತೀನಿ ಕೇಳ್ರಿ. ಇದನ್ನ ಕೇಳಿದಾಗ ನಾನೇನ್ ತಕ್ಷಣ ಇದು ನಂದಲ್ಲ ಸಹಿ ಅಂದ್ರೆ ಫಸ್ಟ್ಗೆ ರೀ ಯಾರೋ ಕೊಟ್ಟು ಹೋಗ್ಯಾರ ಅಂತ ಹೇಳಿದ್ರು ಅವ್ರು.
ಅಲ್ಲ ರೀ, ನಮ್ಮ ಮನೇಲಿ ಇತ್ತ ನಮ್ಮ ಹುಡುಗ ಅವ್ರು ಇವ್ರು ಇಸ್ಕೊಂಡಾರಿ. ಅದು ರೇಷನ್ ಇವ್ರು ಇಸ್ಕೊಂಡಾರಿ ಸರ್.
ಕೇಳ್ರಿ ಸರ್.
ಅವ್ರು ಇಲ್ಲಿ ಯಾರ ತಪ್ಪ ಇದು ಗೊತ್ತಂದ್ರೆ ಮೇಡಮ್ ಅವರು ಮೇಮೆ ಹಾಕೊಂಡ್ಬಿಟ್ಟಾರ. ಏನ್ ಹಾಕೊಂಡಾರ? ನೇರವಾಗಿ ಐತ್ರಿ ಕೊಡ್ತೀನಿ ಹಿಂದಗಡೆ ಅನ್ಬೇಕಿತ್ತು.
ಹಂಗಲ್ಲ.
ಒಂದೇ ತಿಂಗಳು ಬಂದೈತೆ ಅಂತ ಮೇಮೆ ಹಾಕೊಂಡ್ಬಿಟ್ಟಾರ.
ಸರ್, ಈಗ ಗೊತ್ತಾ?
ಅದು ಎಲ್ಲರಿಗೂ ರೊಚ್ಚಿಗೆ.
ನೀವ್ ಏನ್ ಮಾಡ್ಕೋತ್ರಿ ಮಾಡ್ಕೋರಿ ಅಂತ ಕೇಳ್ತಾರ್ರಿ ನಮ್ಗ್ರಿ.
ಏನ್ ಮಾಡ್ತಾರ?
ಕೇಳ್ರಿ ನೀವು. ನೋಡ್ರಿ, ನೀವು ಹೆಣ್ಮಗಳಾಗ್ರಿ, ನೀವು ಒಂದ್ ಹೆಣ್ಣು ಮಗಳಾಗಿ, ಒಂದು ಕಾನೂನು ರೀತಿಯಾಗಿ ನೀವು ಒಂದ್ ಹೆಣ್ಣು ಮಗಳು ಗಂಡಸಿಗೆ ಏನ್ ಬೇಕಾದ್ರೆ ಮಾತಾಡಿದ್ರೆ ನಡಿತೈತ್ರಿ. ಯಾಕ್ರಿ? ಒಂದು ತಾಯಿ ಸ್ಥಾನ ನೀವು. ನೀವು ಹಿಂಗ ಹೇಳ್ಬೇಡ್ರಿ, ನಾ ಏನ್ ಬೇಕಾದ್ ಮಾಡ್ಕೋತೀನಿ ಅಂತ. ಏನ್ ಮಾಡ್ಕೋತಾರೆ ನನ್ಗವ್ರು? ಈ ಅಷ್ಟು ನೀ ಅನ್ನಂದಿಲ್ಲ.
ಮಾತಾಡಿಲ್ರಿ ಜಾಸ್ತಿ.
ಈ ಸದ್ ನಾನು ನಿನ್ ರೆಕಾರ್ಡಿಂಗ್ ನಾ ತರಿಸ್ತೀನಿ ನಿಮ್ಮ ಹತ್ರ. ನೀ ಏನೇನ್ ಮಾತಾಡಿ ಅನ್ನೋದು.
ನಾವೇನು
ಯಾಕ್ರಿ ಸರ್?
ಇಲ್ಲ ಬಿಡಿ.
ಇಲ್ಲ, ರೆಸ್ಪಾನ್ಸ್ ಮಾಡಿದ್ರ ಭಾಳ.
ಇಲ್ಲ, ನೋಡ್ರಿ, ಹಂಗಲ್ಲ ನೋಡ್ರಿ.
ಸರ,
ನೀವು ಸಾರ್ವಜನಿಕರು ಇದ್ರೆ ಕೇಳಕ್ ಹಕ್ಕಿದೆ. ಯಾಕಂದ್ರೆ ನೋಡ್ರಿ, ನಾವು
ವರದಿ ಕ್ಯಾಮ್ರಾಮ್ಯಾನ್ ಲಾಲಾ ಸಿಂಗ ರಾಠೋಡ ಜೊತೆ ಶಿವು ರಾಠೋಡ, ನಾಲತವಾಡ.
ಎಷ್ಟೋ ಜನ ಮಾತಾಡ್ತಾರೆ ಆದ್ರೆ
ಸರ್, ತತ್ತಿಗಳನ್ನು ತಂದ ಹೊತ್ನ್ಯಾಗ ಮಕ್ಕಳು ಸರಿಯಾಗಿ ಹಂಚಬೇಕು. ಏನಾರ ಪ್ರಾಬ್ಲಮ್ ಅಂತ ಹೇಳ್ತಿರೋ ಹೇಳಲ್ಲ ನೀವು.